ಪ್ರಜ್ವಲ್ ರೇವಣ್ಣ ಅವರು ಬಂಧನ ಆಗಿದೆ ಸರ್, SIT ತನಿಖೆ ಮಾಡ್ತಾ ಇದೆ.
ನಾನು ಬೆಳಗ್ಗೆ ಪೇಪರ್ ಓದಿದೆ, ನೋಡಿದೆ. SIT ಇದೆ, SIT ನೋಡ್ಕೋತಾರೆ. ನಾನು ಯಾಕೆ ಅದಕ್ಕೆ ತಲೆ ಕೆಡಿಸ್ಕೋಕೋಲಿ? SIT ಇದೆ, SIT ನೋಡ್ಕೋತಾರೆ. ನಾನು ಯಾಕೆ ಅದಕ್ಕೆ ತಲೆ ಕೆಡಿಸ್ಕೋಕೋಲಿ?
ಸರಿ, ಈಶ್ವರಪ್ಪ ಅವ್ರು ಹೇಳ್ತಾರೆ, ಗುತ್ತಿಗೆದಾರ ಆತ್ಮಹತ್ಯೆ ವಿಚಾರದಲ್ಲಿ ನಾನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದೆ, ಈಗಲೂ ನಾಗೇಶ್ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ ಸರ್. ನಾಗೇಶ್.
ನೋಡೋಣ, ಮುಖ್ಯಮಂತ್ರಿಗಳು ನಾವೆಲ್ಲ ಅದನ್ನು ವಾಸ್ತವಾಂಶ ಏನಂತ ಪರಿಶೀಲನೆ ಮಾಡ್ತಾಯಿದ್ದೀವಿ. ಪರಿಶೀಲನೆ ಆಗಲಿ, ನಾವು ಯಾರನ್ನೂ ರಕ್ಷಣೆ ಮಾಡೋಂಥ ಸಂದರ್ಭ ಬರೋದಿಲ್ಲ. ಫಸ್ಟು ನೋಡೋಣ.
ಆರ್ ಅಶೋಕ್ ಅವರು 6ನೇ ತಾರೀಕು ಒಳಗಡೆ ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು.
ಈಗಿಂದನೇ ಮಾಡಲಿ, ಯಾಕೆ 6ನೇ ತಾರೀಕು ಗಂಟೆ ಯಾಕೆ ಟೈಮು? ಈ ಗಳಿಗೆಯಿಂದನೇ ಮಾಡಲಿ. 6ನೇ ತಾರೀಕು ಗಂಟೆ ಯಾಕೆ ಮುಹೂರ್ತ ಇದೆಯಾ? ಈಗಿಂದನೇ ಮಾಡಲಿ. ಏನು ಬಾಯ್ ಬಿಡಬೇಕೋ, ಯಾವುದಕ್ಕೆ ಬಾಯ್ ಬಿಡಬೇಕೋ ಬಾಯಿ ಬಿಡ್ತಾ ಇಲ್ಲ.
ಪೊಲೀಸ್ ಸ್ಟೇಷನ್ಗೆ ಭದ್ರತೆ ಕೊಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ ಅಂತ ಹೇಳಿದ್ದಾರೆ.
ಅವ್ರ ಕಾಲದಲ್ಲೆಲ್ಲ BJP ಬಟ್ಟೆ ಹಾಕ್ಸ್ಬಿಟ್ಟು ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳಿಗೆ, SP ಇನ್ಸ್ಪೆಕ್ಟರ್ಗಳಿಗೆಲ್ಲ BJP ಬಟ್ಟೆ ಹಾಕ್ಸ್ಬಿಟ್ಟು ಅದು ಯಾವುದೋ ಹಬ್ಬದ ದಿನ ಎರಡು ಕಡೆ ಬಿಜಾಪುರ ಮತ್ತು ಉಡುಪಿಲಿ ಏನು ಮರ್ತ್ಬಿಟ್ಟಿದೆ ಅಶೋಕು.
ಪ್ರಜ್ವಲ್ ರೇವಣ್ಣ ಅವರು ಬಂಧನ ಆಗಿದೆ ಸರ್, SIT ತನಿಖೆ ಮಾಡ್ತಾ ಇದೆ.
ನಾನು ಬೆಳಗ್ಗೆ ಪೇಪರ್ ಓದಿದೆ, ನೋಡಿದೆ. SIT ಇದೆ, SIT ನೋಡ್ಕೋತಾರೆ. ನಾನು ಯಾಕೆ ಅದಕ್ಕೆ ತಲೆ ಕೆಡಿಸ್ಕೋಕೋಲಿ?